ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮದು ಮದುವೆಯಾಗಿ ಹನ್ನೆರಡು ವರ್ಷ ಆಯಿತು. ಭಾಳ ಸತಿ ಎಲ್ಲ ಕಡೆ ಟ್ರೀಟ್ಮೆಂಟ್ ತೊಗೊಂಡು ತೊಗೊಂಡು ಸಾಕಾಗಿತ್ತು. ಯೂಟ್ಯೂಬ್ ಒಳಗೆ ಮರಿಯಮ್ಮ ಟಿಪ್ಸ್ ಅಂಥೇಳಿ ಇವ್ರದ್ದು ಕೆಲವೊಂದು ಯೂಟ್ಯೂಬ್ ಚ ನೋಡಿದೆ ನಾನು. ಕೆಲವೊಂದು ಒಳ್ಳೆ ಒಳ್ಳೆ ಟಿಪ್ಸ್ ಇದ್ದು ಮೇಡಮ್ ಅವ್ರದ್ದು. ಸೊ ಅದು ಟ್ರೈನು ಮಾಡ್ತಿದ್ದೆ. ಆಮೇಲೆ ಅವರು ನೆಕ್ಸ್ಟ್ ಕೆಲವೊಂದು ಪ್ರಾಡಕ್ಟ್ ಕೊಡ್ಲಿಕ್ಕತ್ರು, ರೆಡಿ ಮಾಡಿ ಅವರಿಂದನೇ ರೆಡಿ ಮಾಡಿ ಕಳಿಸ್ತಿದ್ರು. ಸೊ ಅದು ಆರ್ಡ್ರ್ ಹಾಕಿದೆ. ಅದಾದಮೇಲೆ ನಾನು ತೊಗೊಂಡು ಸಿಕ್ಸ್ ಮಂತ್ ಒಳಗೆ ನಂಗೆ ಕನ್ಸೀವ್ ಆಯಿತು. ಆಮೇಲೆ ನಾರ್ಮಲ್ ಕನ್ಸೀವ್ ಆಗಿ ನಂಗೆ ಒಂದು ಬೇಬಿ ಆಗೈತಿ. ಸೊ ಇದು ಭಾಳ ಯೂಸ್ಫುಲ್ ಅದ ಪ್ರಾಡಕ್ಟ್ ಎಲ್ಲರಿಗೂ. ನೀವು ತೊಗೋಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ, ಎಲ್ಲ ಮನೆ ಮದ್ದು ಅದ. ಆಮೇಲೆ ಅಲೋಪತಿಕ್ ಒಳಗೆ ಕೆಲವೊಂದು ಸತಿ ನಾವು ಲಾಂಗ್ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ ಸೈಡ್ ಎಫೆಕ್ಟ್ ಆಗಿ ನಮಗೆ ಪ್ರಾಬ್ಲಮ್ಸು ಆಗ್ತಾವು. ಸೊ ಬೆಟ್ರ್ ಇದು ತೊಗೊಳೋದು ಭಾಳ ಒಳ್ಳೇದದ. ಆಮೇಲೆ ನಾವು ಈಗ ಇವು I V I ಆಯಿತು, I V F ಇದಕ್ಕೆಲ್ಲ ಹತ್ತತ್ತು ಇಪ್ಪತ್ತು ಲಕ್ಷ ಹಾಕೋಕ್ಕಿಂತ ಇವ್ರದ್ದು ಐದರಿಂದ ಹತ್ತು ಸಾವಿರ ಒಳಗೆ ಟ್ರೀಟ್ಮೆಂಟ್ ಆಗ್ತದೆ. ಸೊ ಇದಕ್ಕೆ ಎಲ್ಲರೂ ಒಂದ್ಸತಿ ಟ್ರೈ ಮಾಡಿರಿ, ಚಲೋ ಅದ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಆಮೇಲೆ ನಾವು ಎಷ್ಟೇ thanks ಹೇಳಿದ್ರು ಕಡಿಮೆ ಅದ. ಸೊ ಮೇಡಮ್ ಅವ್ರ ಪ್ರಾಡಕ್ಟ್ ಮತ್ತು ದೇವ್ರ ಆಶೀರ್ವಾದದಿಂದ ನಮಗೆ ಬೇಬಿ ಆಗೈತಿ. ಸೊ ಮರಿಯಮ್ ಟಿಪ್ಸ್ ಆಯಿತು. ಆಮೇಲೆ ಅವ್ರದ್ದು ಕೆಲವೊಂದು ಟಿಪ್ಸ್ಗಳು ಒಳ್ಳೇವದಾವ, ಎಲ್ಲ ರೀತಿಯಿಂದ ಯೂಸ್ಫುಲ್ ಅದಾವು. ಆಮೇಲೆ ಮೇಡಮ್ ನಾವು ಫುಲ್ ಭಾಳ ಥ್ಯಾಂಕ್ಫುಲ್ ಅದೇವಿ. Thanks ಅನ್ನೋ ವರ್ಡ್ ಅವರಿಗೆ ಕಡಿಮೆನೇ, ಎಷ್ಟೇ thanks ಹೇಳಿದ್ರು ಕಡಿಮೆನೇ ಅವರಿಗೆ ಆ್ಯಕ್ಚುಲಿ. ಯಾಕಂದ್ರೆ ನಾವು ಎಷ್ಟು ಸಫರ್ ಆಗಿರ್ತೇವಿ, ಏನೇನು ತ್ರಾಸಾಗಿರ್ತದ, ಟ್ರೀಟ್ಮೆಂಟ್ ತೊಗೊಂಡ್ರು ಸಕ್ಸಸ್ ಆಗಲ್ಲ, ಅದಕ್ಕೆ ಎಷ್ಟು ಟೆನ್ಷನ್ ಡಿಪ್ರೆಷನ್ನಾಗ ಹೋಗಿರ್ತೇವೆ ನಮಗೆ ಗೊತ್ತಿರ್ತದ. ಸೊ ಈಸಿಯಾಗಿ ಇದು ಯಾವುದೇ ನಮ್ಗೆ ಹಾರ್ಮ್ ಆಗ್ಲಾದೆ, ಯಾವುದೇ ಸೈಡ್ ಎಫೆಕ್ಟ್ ಆಗ್ಲಾದೆ ಇವ್ರ ಟ್ರೀಟ್ಮೆಂಟ್ ಸಕ್ಸಸ್ ಆಗಿದ್ದಕ್ಕೆ ನಾವು ಭಾಳ ಥ್ಯಾಂಕ್ಫುಲ್ ಅದೇವು ಮೇಡಮ್ ಅವರಿಗೆ.
ಇವ್ರು ಹೇಳ್ದಂಗೆ ಸರಿಯಾಗಿದೆ. ಯಾಕಂದ್ರೆ ನಾವು ಭಾಳ ಡಿಪ್ರೆಷನ್ಗೆ ಹೋಗಿದ್ದೆವು, ಭಾಳ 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 ಕಡೆ ತೋರಿಸಿ ನಾವು, ಎಲ್ಲಿ ನಮ್ಮ ರಿಸಲ್ಟ್ ಬರ್ತಿದ್ದಿಲ್ಲ. ಯಾವಾಗ ನಮ್ಮ ಮಿಸಸ್ ಅವರ ಮೀನ್ಸ್ ನಮ್ಮ ಮೇಡಮ್ ಅವ್ರು ಯಾವಾಗ ಇದು ನೋಡಿದ್ರು ಮಿಸಸ್ ಅವರು ಯೂಟ್ಯೂಬ್ ಒಳಗೆ ಮರಿಯಮ್ಮ ಟಿಪ್ಸ್ ಇದು ಅಂತ ಅವ್ರು ನಾವು ಇವರು ನನಗೆ ಹೇಳಿದ್ರು ಅಲ್ಲ ಹಿಂಗೆ ಈ ಥರ ಅದು ಈ ಥರ ಇದೆ. ಇವರು ಕಂಟಿನ್ಯೂಸ್ಲಿ ಇವರು ಅವ್ರದ್ದು ಚಾನೆಲ್ ಫಾಲೋ ಮಾಡ್ಕೋತಿದ್ರು, ಸಬ್ಸ್ಕ್ರೈಬ್ ಆಗಿದ್ರು ಇವರು ಅವರಿಗೆ. ಅವಾಗಿಂದ ಆಯ್ತು ರೀ ಅಪ್ಪ ಅಂತ ನೋಡೋಮ ಇಷ್ಟೆಲ್ಲ ಅಂದ್ರೆ ಇವ್ರ ಕಡೆ ಇದು ಎಲ್ಲ ಇದು ನಮಗೆ ಇದು ಆಗಿತ್ತು. ಸೊ ನಾ ಇದು ಚಲೋ ಮಾಡಿ ಇದು ನಾವು ಟ್ರೀಟ್ಮೆಂಟ್ ನಮ್ಮ ಮಿಸ್ಸಸ್ ಅವರು ಚಲೋ ಮಾಡಿದ್ರೆ. ಸೊ ಮಿರೇಕಿಲಿ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು ಎಲ್ಲರಿಗೆ, ಪ್ಲೀಸ್ ಪ್ರೇಕ್ಷಕರಿಗೆ ಹೇಳ್ತಾ ಇದ್ದೀನಿ, ನಾವು ಭಾಳ ಜನ ತೋರಿಸಿದ್ವಿ, ನಾವು ನಮ್ಮ ರಿಸಲ್ಟ್ ಏನೂ ಬಂದಿದ್ದಿಲ್ಲ. ನಮ್ಮ ಮೇಡಮ್ ಅವ್ರು ಯಾವಾಗ ಇದು ಮರಿಯಮ್ಮ ಟಿಪ್ಸ್ ಅಂತ ಇದು ಇದೆಯಲ್ಲ ಅವ್ರ ಕಡೆ ಯಾವಾಗ ಇವರು ಚಾಲೂ ಮಾಡಿದ್ರೆ ಇವರಿಗೆ ಕಮ್ ಇದು ಆಯ್ತು. ನಮಗೆ ಈ ಪ್ರೆಸೆಂಟ್ ನಮಗೆ ಮೇಲ್ ಬೇಬಿ ಆಗೈತೆ. ನಾನು ನಮ್ಮ ಮಿಸ್ಸಸ್ ಅವರು ಭಾಳ ಚಂದ ಆಗೋದು, ಭಾಳ ಹ್ಯಾಪಿನೇ ಆಗಿದ್ದೀವಿ ನಾವು. ಮರಿಯಮ್ಮ ಟಿಪ್ಸ್ ಅವರು ಪ್ರೆಸೆಂಟ್ ನಾವು ಇವತ್ತು ವಿಡಿಯೋ ಯಾಕೆ ಮಾಡ್ತೀವಿ ಅಂದರೆ ಈ ವಿಡಿಯೋ ಎಲ್ಲರ ಕಡೆ ಹೋಗ್ಬೇಕಾ ಮತ್ತು ಎಲ್ಲರಿಗೆ ಜನರಿಗೆ ಗೊತ್ತಾಗ್ಬೇಕಾ. ಈ ಪ್ರಾಡಕ್ಟ್ ಪ್ರಾಡಕ್ಟ್ ನಮ್ಮ ಹತ್ರ ಎಷ್ಟೋ ಜನ ಇದ್ದಿರಬೇಕು, ಯಾರಿಗೂ ಮಕ್ಕಳಾಗ್ತಿಲ್ಲ, ಅವರು ಈ ದೇವರು ಆ ದೇವರು ಬೇಡ್ಕೋತಿದ್ದಾರೆ, ಆ ಹಾಸ್ಪಿಟಲ್ ಈ ಹಾಸ್ಪಿಟಲ್ ಹೋಗ್ತಾ ಇದ್ದಾರೆ. ಬಟ್ ಇವ್ರದ್ದು ಏನು ಯೂಸ್ ಮಾಡಿದ ಮೇಲೆ ಖರೆ ಹೇಳ್ತೀನಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮಗಂದ್ರೆ ಭಾಳ ಭಾಳ ಚಲೋ ಆಗೈತೆ. ಸೊ ದಯವಿಟ್ಟು ಇದು ನಂದು ವಿಡಿಯೋ ಯಾರು ನೋಡ್ತಾ ಇದ್ದೀರಿ, ಪ್ಲೀಸ್ ಅವ್ರಿಗೆ ಫಾಲೋ ಮಾಡಿರಿ. ಅವ್ರದ್ದು ಏನು ಟ್ಯಾಬ್ಲೆಟ್ಸ್ ಇದೆ ಅವ್ರಿಗೆ ರೂಟಿನಾಗಿ ಫಾಲೋ ಮಾಡ್ಕೊರಿ. ಅವರಿಗೆ ಹೆಂಗೆ ನಮ್ಮ ಮಿಸಸ್ರು ಮಾಡಿದ್ರೆ ಆ ಥರ ನೀವು ರೂಟೀನಾಗಿ ಅವ್ರಿಗೆ ಫಾಲೋ ಮಾಡ್ಕೊರಿ, ನಿಮಗೂ ಖಂಡಿತವಾಗಿ ರಿಸಲ್ಟ್ ಬರೇ ಬರ್ತಿತ್ತು. Patience, wait and watch. Please follow Mariyamma tips.
Madam ಅವ್ರ ಪ್ರಾಡಕ್ಟ್ ಯೂಸ್ ಮಾಡಿರಿ. ನಮ್ಮಂಗೆ ಎಷ್ಟು ಜನ ಸಫರ್ ಆಗಿರ್ತಿರಲ್ಲ, ನಿಮ್ಮದು ಏನದ ಒಂದು ಮಗು ಆಗ್ಬೇಕು ಅನ್ನೋದು ಏನು ಡ್ರೀಮ್ ಅದ, ಅದು ಪಕ್ಕಾ ಫುಲ್ಫಿಲ್ ಆಗ್ತದೆ ಇವರಿಂದ. ಸೊ ನಾವಂತೂ ಹಾಗೆ ಪರ್ಸ್ನಲಿ ನಮ್ಮದು ರಿಕ್ವೆಸ್ಟ್ ಏನಂದ್ರೆ, ಭಾಳ ಅಲ್ಲಿ ಇಲ್ಲಿ ಸಫರ್ ಆಗೋಕ್ಕಿಂತ ಇದು ಇಷ್ಟೆಲ್ಲ ಟ್ರೈ ಮಾಡಿರ್ತೀರಿ, ಇದನ್ನೂ ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ನಿಮಗೂ ಒಳ್ಳೇದಾಗ್ತದೆ. Thank you madam.